ಈ ಕ್ಯಾರಿಕೇಚರಲ್ಲಿ ಹಾಂ ಇಲ್ಲಿ ಒಂದು ಪಿಕ್ಚರ್ ಬರ್ತಾ ಇದೆ, ನೀವು ನೋಡಿರ್ಬೋದು. ಇದು ಬ್ರಹ್ಮಾನಂದ್ ಅವ್ರದ್ದು. ಬ್ರಹ್ಮಾನಂದ್ ಅಂತೂ ಎಲ್ರಿಗೂ ಗೊತ್ತಲ್ಲ, ಎಸ್. ಸೊ ಕಾಮಿಡಿ ಆ್ಯಕ್ಟ್ರು. ಒಂದು painting B K S Varma ಅಂತ ಹೇಳಿ, ಸರ್ ಸ್ಲೈಡ್ ಮಾಡಿ ಸರ್, ನೆಕ್ಸ್ಟ್ ನೆಕ್ಸ್ಟ್. ಎಸ್, ಇವರು ಇವರು ನಮ್ಮ ಕರ್ನಾಟಕದವರು. ಕಳೆದ ವರ್ಷ ನಮ್ಮ ಕಾರ್ಯಕ್ರಮಕ್ಕೆ ಬರಬೇಕಿತ್ತು, ಕಾರಣಾಂತರಗಳಿಂದ ನಮ್ಮ ಕಾರ್ಯಕ್ರಮದ ದಿನದೇ, ನಮ್ಮ ಹಾರಿಕಾ ಮಂಜುನಾಥ್ ಬರೋ ದಿನನೇ ಅವ್ರು ತೀರ್ಕೊಂಡಿದ್ರು. ಇದು ನಮ್ಮ ದುರದೃಷ್ಟ. ಬಟ್ ನಾನು ಹೇಳೋಕ್ಕೆ ಹೊರಟಿರೋದೇನೆಂದರೆ, ಇವರು ಬಾಲ್ಯದಿಂದನೇ ಚಿತ್ರಕಲೆಯನ್ನು ಬರೀತಾ ಇದ್ದರು. ಅವರ ತಂದೆ ತಾಯಿ ಸಪೋರ್ಟಿಂದ ನ್ಯೂಸ್ ಪೇಪರಲ್ಲಿ ಸಪೋರ್ಟಾಗಿ ವರ್ಕ್ ಮಾಡ್ತಾ ಬಂದರು. ಯಾವ ಕತೆ ಬರುತ್ತೆ, ಯಾವ ಸ್ಟೋರಿ ಬೋರ್ಡ್ ಬರುತ್ತೆ, ಅದನ್ನು ಬರಿತಾ ಬಂದರು. ಇವತ್ತು ಒಂದು ಪೇಂಟಿಂಗ್ ಇವ್ರದ್ದು ಐದು ಕೋಟಿ. ಇವತ್ತು ಅವರಿಲ್ಲ, ಬಟ್ ಅವರಿದ್ದಾಗೇ ಐದು ಕೋಟಿ.